ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಕಿಚನ್ ಚಾನಲಲ್ಲಿ ಸೋರೆಕಾಯಿ ಹಲ್ವಾ ಯಾವ ರೀತಿ ಮಾಡ್ಬೋದು ಅಂತ ನೋಡೋಣ. ಮೊದಲು ಸೋರೆಕಾಯಿಯ ಸಿಪ್ಪೆಯನ್ನು ತೆಗೆದು ಈ ರೀತಿ ತುರಿಬೇಕು ಫ್ರೆಂಡ್ಸ್. ತುರಿದಂಥ ಸೋರೆಕಾಯಿಯನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಅದರ ನೀರಿನ ಅಂಶ ಕಡಿಮೆ ಆಗುವವರೆಗೆ ನಾವು ಅದನ್ನು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಂಥ ಸೋರೆಕಾಯಿಗೆ ಯಾವ ಕಪ್ನಲ್ಲಿ ಸೋರೆಕಾಯಿ ತಗೊಂಡಿರ್ತೀರೋ ಅದರ ಅರ್ಧದಷ್ಟು ಹಾಲನ್ನು ಸೇರಿಸ್ಕೋಬೇಕು. ಒಂದು ಕಪ್ ಸೋರೆಕಾಯಿಗೆ ಅರ್ಧ ಕಪ್ ಹಾಲಾಗೆ ಸೇರಿಸ್ಕೊಂಡು ಹಾಲಲ್ಲಿ ಸೋರೆಕಾಯಿಯನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಸೋರೆಕಾಯಿಯಲ್ಲಿರುವ ಹಾಲಿನ ಅಂಶ ಕಡಿಮೆ ಆಗುವವರೆಗೆ ಅದನ್ನು ನಾವು ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಈ ಚಾನಲ್ಗೆ ಹೊಸಬರಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಆಲಲ್ಲಿ ಸೆಟ್ ಮಾಡಿದರೆ ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ ಫ್ರೆಂಡ್ಸ್. ಈಗ ಸೋರೆಕಾಯಲ್ಲಿರುವ ನೀರಿನ ಹಾಲಿನ ಅಂಶ ಕಡಿಮೆ ಆದಮೇಲೆ ಅದಕ್ಕೆ ನಿಮಗೆ ಸ್ವೀಟಿಗೆ ಬೇಕಾದಷ್ಟು ಸಕ್ಕರೆಯನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಸಕ್ಕರೆಯನ್ನು ಹಾಕ್ಕೊಂಡ್ಮೇಲೆ ಸೋರೆಕಾಯಲ್ಲಿ ಅದು ಚೆನ್ನಾಗಿ ಹೊಂದ್ಕೊಳ್ಳುವವರೆಗೆ ನಾವು ಅದನ್ನು ಬಾಡಿಸ್ಕೋಬೇಕು. ಈಗ ಅದಕ್ಕೆ ಪುಡಿ ಮಾಡಿರುವಂಥ ಬಾದಾಮಿಯನ್ನು ಸೇರಿಸ್ಕೊತಿದ್ದೇನೆ. ನಿಮಗೆ ಬೇರೆ ಯಾವುದೇ ಡ್ರೈ ಫ್ರೂಟ್ಸ್ ಇಷ್ಟ ಇದ್ದರೆ ಅದನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ಈಗ ಬಾದಾಮಿಯನ್ನು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸೋರೆಕಾಯಿ ಸಕ್ಕರೆ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಅದಕ್ಕೆ ನಿಮಗೆ ತುಪ್ಪ ಇಷ್ಟಪಡೋರಿದ್ದರೆ ಒಂದು ಜಾಸ್ತಿನೇ ತುಪ್ಪವನ್ನು ಹಾಕ್ಕೋಬೋದು. ನಾನು ಮಾತ್ರ ಇಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊತೇನೆ ಫ್ರೆಂಡ್ಸ್. ಈ ತುಪ್ಪವನ್ನು ಹಾಕ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು.
ಈಗ ಹಾಲು, ಸಕ್ಕರೆ, ತುಪ್ಪದ ಜೊತೆ ಹೊಂದ್ಕೊಂಡಂಥ ಸೋರೆಕಾಯನ್ನು ನಾನೀಗ ಸರ್ವ್ ಮಾಡ್ತಿದ್ದೇನೆ. ಇಷ್ಟಾದರೆ ಸಾಕು. ಫ್ರೆಂಡ್ಸ್, ಈ ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.